ಕಳೆದ ಆರು ತಿಂಗಳಿಂದ darshan ಮತ್ತೆ ಪವಿತ್ರ ಗೌಡ ಮಾತಾಡಿರಲಿಲ್ಲ, ಭೇಟಿಯಾಗಿರ್ಲಿಲ್ಲ. ಹೀಗಾಗಿ ದರ್ಶನ್ಗಾಗಿ ಕಾಯ್ತಾ ಇದ್ರು ಪವಿತ್ರ ಗೌಡ ಕೋರ್ಟ್ ಹೊರಗಡೆ ಮತ್ತೆ ಹಾಲ್ನಲ್ಲಿ. darshan ಅವರನ್ನ ಮಾತಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. darshan ಅನ್ನ ಮಾತಿಗೆ ಪದೇ ಪದೇ darshan ಬಳಿ ಹೋಗಿದ್ದಂತಹ ಪವಿತ್ರ ಗೌಡ darshan ಅವರ ಕಿವಿಯಲ್ಲಿ ಮಾತನಾಡೋದಕ್ಕೆ ಪದೇ ಪದೇ ಟ್ರೈ ಮಾಡಿದ್ದಾರೆ. ಆದ್ರೆ darshan ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಪವಿತ್ರ ಗೌಡ ಎಷ್ಟೇ ಟ್ರೈ ಮಾಡಿದ್ರು ಮಾತನಾಡೋದಕ್ಕೆ darshan ತಲೆ ಕೆಡಿಸ್ಕೊಂಡಿಲ್ಲ. ಈ ವೇಳೆ darshan ಅವರನ್ನು ನೋಡಿ ಪವಿತ್ರ ಗೌಡ ತುಂಬಾ ಭಾವುಕರಾಗಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಪವಿತ್ರ ಗೌಡ darshan ಅವರನ್ನು ನೋಡಿ ಕಣ್ಣೀರನ್ನ ಹಾಕಿದ್ದಾರೆ. darshan ಅವರನ್ನ ಮಾತನಾಡೋದಕ್ಕೆ ಟ್ರೈ ಮಾಡಿದ್ರು, ಬಟ್ darshan don't care ಅಂತ ಸುಮ್ಮನೆ ಅವ್ರನ್ನ ಮಾತಾಡ್ಸಕ್ ಕೂಡ ಹೋಗಿಲ್ಲ. Don't care ಅಂತ ಹೇಳಿದ್ದಾರೆ ಪವಿತ್ರ ಗೌಡ ಅವರ ಮಾತುಗಳಿಗೆ. ಕಿವಿಯಲ್ಲಿ ಟ್ರೈ ಮಾಡಿದ್ದಾರೆ ಮಾತನಾಡೋದಕ್ಕೆ, ಬಟ್ ನೋ, ಯಾವುದೇ ಕಾರಣಕ್ಕೂ ಅವಕಾಶ ಕೊಟ್ಟಿಲ್ಲ darshan. ಹೀಗಾಗಿ ಪವಿತ್ರ ಗೌಡ ಒಂದು ಕ್ಷಣ ವಿಚಲಿತರಾಗಿದ್ದಾರೆ. ಈ ವೇಳೆ darshan ಅವರನ್ನು ನೋಡಿ ಪವಿತ್ರ ಗೌಡ ಭಾವುಕರಾಗಿದ್ದಾರೆ, ಕಣ್ಣೀರನ್ನ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಮ ಪ್ರತಿನಿಧಿ ಕೊಡ್ತಾ ಇದ್ದಾರೆ. ಸೊ ಅಜಯ್ ಈ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಕೋರ್ಟ್ ಹಾಲ್ನಿಂದ. ನಮ್ಮ ಪ್ರತಿನಿಧಿ ಅಜಯ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈಗಾಗಲೇ ನಮ್ಗೆ ಕೊಡ್ತಾ ಇದ್ದಾರೆ ಮಾಹಿತಿಯನ್ನ. ಅಜಯ್, ಆ, ಪವಿತ್ರ ಗೌಡ ಹಾಗೂ darshan ಮುಖಾಮುಖಿ ಆಗಿರ್ತಕ್ಕಂಥದ್ದು, ಅವರು ಕಣ್ಣೀರು ಹಾಕಿರ್ತಕ್ಕಂಥ ವಿಚಾರವನ್ನ ಆ, ಕೊಟ್ಟಿದ್ದಾರೆ. ಕಳೆದ ಆರು ತಿಂಗಳಿಂದ darshan ಮತ್ತೆ ಪವಿತ್ರ ಗೌಡ ಮಾತಾಡಿರಲಿಲ್ಲ, ಭೇಟಿಯಾಗಿರ್ಲಿಲ್ಲ. ಹೀಗಾಗಿ ದರ್ಶನ್ಗಾಗಿ ಕಾಯ್ತಾ ಇದ್ರು ಪವಿತ್ರ ಗೌಡ ಕೋರ್ಟ್ ಹೊರಗಡೆ ಮತ್ತೆ ಹಾಲ್ನಲ್ಲಿ. darshan ಅವರನ್ನ ಮಾತಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. darshan ಅನ್ನ ಮಾತಿಗೆ ಪದೇ ಪದೇ darshan ಬಳಿ ಹೋಗಿದ್ದಂತಹ ಪವಿತ್ರ ಗೌಡ darshan ಅವರ ಕಿವಿಯಲ್ಲಿ ಮಾತನಾಡೋದಕ್ಕೆ ಪದೇ ಪದೇ ಟ್ರೈ ಮಾಡಿದ್ದಾರೆ. ಆದ್ರೆ darshan ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಪವಿತ್ರ ಗೌಡ ಎಷ್ಟೇ ಟ್ರೈ ಮಾಡಿದ್ರು ಮಾತನಾಡೋದಕ್ಕೆ darshan ತಲೆ ಕೆಡಿಸ್ಕೊಂಡಿಲ್ಲ. ಈ ವೇಳೆ darshan ಅವರನ್ನು ನೋಡಿ ಪವಿತ್ರ ಗೌಡ ತುಂಬಾ ಭಾವುಕರಾಗಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಪವಿತ್ರ ಗೌಡ darshan ಅವರನ್ನು ನೋಡಿ ಕಣ್ಣೀರನ್ನ ಹಾಕಿದ್ದಾರೆ. darshan ಅವರನ್ನ ಮಾತನಾಡೋದಕ್ಕೆ ಟ್ರೈ ಮಾಡಿದ್ರು, ಬಟ್ darshan don't care ಅಂತ ಸುಮ್ಮನೆ ಅವ್ರನ್ನ ಮಾತಾಡ್ಸಕ್ ಕೂಡ ಹೋಗಿಲ್ಲ. Don't care ಅಂತ ಹೇಳಿದ್ದಾರೆ ಪವಿತ್ರ ಗೌಡ ಅವರ ಮಾತುಗಳಿಗೆ. ಕಿವಿಯಲ್ಲಿ ಟ್ರೈ ಮಾಡಿದ್ದಾರೆ ಮಾತನಾಡೋದಕ್ಕೆ, ಬಟ್ ನೋ, ಯಾವುದೇ ಕಾರಣಕ್ಕೂ ಅವಕಾಶ ಕೊಟ್ಟಿಲ್ಲ darshan. ಹೀಗಾಗಿ ಪವಿತ್ರ ಗೌಡ ಒಂದು ಕ್ಷಣ ವಿಚಲಿತರಾಗಿದ್ದಾರೆ. ಈ ವೇಳೆ darshan ಅವರನ್ನು ನೋಡಿ ಪವಿತ್ರ ಗೌಡ ಭಾವುಕರಾಗಿದ್ದಾರೆ, ಕಣ್ಣೀರನ್ನ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಮ ಪ್ರತಿನಿಧಿ ಕೊಡ್ತಾ ಇದ್ದಾರೆ. ಸೊ ಅಜಯ್ ಈ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಕೋರ್ಟ್ ಹಾಲ್ನಿಂದ. ನಮ್ಮ ಪ್ರತಿನಿಧಿ ಅಜಯ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈಗಾಗಲೇ ನಮ್ಗೆ ಕೊಡ್ತಾ ಇದ್ದಾರೆ ಮಾಹಿತಿಯನ್ನ. ಅಜಯ್, ಆ, ಪವಿತ್ರ ಗೌಡ ಹಾಗೂ darshan ಮುಖಾಮುಖಿ ಆಗಿರ್ತಕ್ಕಂಥದ್ದು, ಅವರು ಕಣ್ಣೀರು ಹಾಕಿರ್ತಕ್ಕಂಥ ವಿಚಾರವನ್ನ ಆ, ಕೊಟ್ಟಿದ್ದಾರೆ.